ಟಕ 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 ಟಕ.
ಸ್ಪೆಷಲ್.
ಇವತ್ತ ಮಸ್ತ್ ಐತಿ, ಏನ್ ಹೇಳಿ ತೋರಿಸ್ತೀನಿ ಬರ್ರಿ.
ಏನೇನ್ರಿ ಇದು?
ಚಿಕನ್ ರೀ ಇವತ್ತ, ಚಿಕನ್ ಸುಕ್ಕ.
ಇದೆಲ್ಲ ಕಲಸ್ಕೊಂಡ್ರಿ ಏನ್ರಿ?
ಹಾ, ಎಲ್ಲ ಕಲ್ತೇನಿ.
ಇದಕ್ ಏನೇನ್ ಹಾಕೊಂಡಿರಿ ಚಿಕನ್ ಕ?
ಅದಕ್ಕ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ.
ಹಾ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರಿ ಏನ್ರಿ?
ಮಾಡ್ಕೊಂಡ್ ಜಜ್ಜಿ ಹಾಕೋದು.
ಹಾ, ಇದೆಲ್ಲ.
ಹಾಕೊಂಡ್ ಖಾರ ಪುಡಿ, ಅರ್ಶಿನ ಪುಡಿ, ಲಿಂಬೆಹಣ್ಣು, ಉಪ್ಪು ಹಾಕಿ ಎಲ್ಲ ಕಲಸಿ ಒಂದ್ ಅರ್ಧ ಗಂಟೆ ನೆನೆ ಇಡೋದು. ಆಮೇಲೆ ಟಮಾಟಿ, ಉಳ್ಳಾಗಡ್ಡಿ.
ಇದೆಲ್ಲ.
ಗೊತ್ತೈತಲ್ಲ ಉಳ್ಳಾಗಡ್ಡಿ ಐತಿ, ಕೆಂಪ ಮಾಡೋದೈತಿ, ಆಮೇಲೆ ಚಿಕನ್ ಹಾಕೋದೈತಿ.
ಹಾ, ಇದು ಎಷ್ಟ್ ಕೆಜಿ ಮಾಡಕತ್ತೀರಿ ಈಗ?
ಈಗ 1 ಕೆಜಿ.
1 ಕೆಜಿ.
ಐದಾರು ಜನ ಆಗುತ್ತೆ ಬೇಕಾದ್ರೆ. ಹಂಗ ಉಣ್ಣೋರು ಜಿಗದ್ ಉಣ್ಣಂಗಿದ್ರೆ ಖಾಲಿ ಆಗುತ್ತೆ. ಈಗ ಮೂರ್ ಮಂದಿ ಖಾಲಿ ಆಗುತ್ತೆ, ನಾಲ್ಕು ಮಂದಿ ಖಾಲಿ ಆಗುತ್ತೆ. ಅದಾವಲ್ಲ ನೋಡಿಲ್ಲ, ಮೂರು ಅದಾವಲ್ಲ, ಒಬ್ಬೊಬ್ಬರಿಗೆ ಅರ್ಧ ಕೆಜಿ ಬೇಕು.
ತಿನ್ನೋರ್ ಮ್ಯಾಗ ಡಿಪೆಂಡ್ ಆಗತ್ರಿ ಅದು.
ಹಾ, ಹಂಗೆ. ಸರಿ, ಇವತ್ತು ಚಿಕನ್ ಮಾಡಿ ತೋರಿಸ್ತೀನಿ. ಮತ್ತೆ ಏನ್ ಸಿಂಪಲ್ ಐಟಮ್, ಭಾಳ ಐಟಮ್ ಇಲ್ಲ, ಏನಿಲ್ಲ. ಉಳ್ಳಾಗಡ್ಡಿ ಹಾಕೋದು. ಗರಂ ಐತಿ. ಉಳ್ಳಾಗಡ್ಡಿ ಕೆಂಪಾಗೋದಂತ ಹೇಳಿ ಕೆಂಪಾಗಿ ಚಿಕನ್ ಹಾಕೋದು, ತಿನ್ನೋದೈತಿ ಅಷ್ಟೇ ಕೆಲಸ.
ಮತ್ತೇನ್ರಿ, ಮೊನ್ನೆ ಎಗ್ ಬಿರಿಯಾನಿ ಮಾಡ್ರಿ, ಫುಲ್ ಕಮೆಂಟ್ ಹಾಕ್ಬಿಟ್ರ.
ಏ ಚಲೋ ಕಮೆಂಟ್ ಬಂದಾರ, ಎಲ್ಲರೂ ಕಮೆಂಟ್ ಮಾಡೋದು ಧನ್ಯವಾದಗಳು. ನಮ್ಮ ಮಲ್ಕಾಜಿ ಸರ್, ನಮ್ಮ ಸಿಕಂದ್ರ ಮಾಮು, ಮತ್ತೆ ಯಾರು ಮಾಡ್ರಪ್ಪ, ಹೆಸರು ಮತ್ತೆ ನೆನಪು.
ಏ, ಹಂಗ ವಿಡಿಯೋನು ಬಾಳ ಶೇರ್ ಮಾಡ್ಯಾರಿ.
ಹಾ, ಹೌದು. ಅಲ್ಲ, ಹೆಸರು ಉಳಿದಾರ ಹೆಸರು ಮರ್ತೀನಿ, ಮರಿ ಮತ್ತೆ ಬೈಬಾರ್ದು ಹೋಯ್. ನೆನಪಿದ್ದಾಗ ಹೇಳಿನಿ. ಮಲ್ಕಾಜ್ ಅವರು, ಸಾವುಕಾರ ಜಬರ್ ಒಂದು ಕೇಳ್ಯಾರ, ಒಂದ್ ಪ್ಲೇಟ್ ಅವ್ರು ಏನ್ ಅಂತ ಇನ್ನೇನ್ ಮಾಡ್ಕೊಡು ನೋಡಿ.
ಊರಿಗಿಂದ ಯಾರ್ಯಾರು ಕಮೆಂಟ್ ಹಾಕಿರ್ತಾರ ಅವ್ರಿಗೆ ಅಡಿಗೆ ಮಾಡ್ಕೊಡ್ತಾರ ನೋಡ್ರಿ.
ಆಮೇಲೆ ನಮ್ಮ ಅದ್ರುದ್ದೀನ್ ಪಿಂಜಾರ್ ಅವರು, ಅವ್ರಿಗೂ ಒಂದು ಪ್ಲೇಟ್ ಅಂತ.
ಹ್ಞೂ. ಅವ್ರಿಗೊಂದ್ ಪ್ಲೇಟ್ ರೀ.
ಮಾಡ್ಯಾರ ಅಲ್ಲ. ಇದೊಂದು ಏಲಕ್ಕಿ, ಒಂದ್ ಮೂರ್ ಏಲಕ್ಕಿ ಹಾಕೋಣ.
ಮತ್ತೆ ಏಲಕ್ಕಿ ಕೂಡ ಮತ್ತೆ ಏನಾರ ಹಾಕ್ತಾರೇನ್ರಿ?
ಹಾ, ಸ್ವಲ್ಪ ದಾಲ್ಚಿನ್ನಿ.
ದಾಲ್ಚಿನ್ನಿ ಹಾಕ್ತಾರ ನೋಡ್ರಿ. ನೆಕ್ಸ್ಟ್ ಇದು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂತಾರ.
ಹಾ, ಸ್ವಲ್ಪ ಲೈಟ್ ಆಗ್ತದೆ. ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ಇದು ರುಬ್ಕೊಂಡಿದ್ದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಾರ ನೋಡ್ರಿ ಒಂದ್ ಸ್ವಲ್ಪ. ಚಿಕನ್ ಅದು ಮಿಕ್ಸ್ ಮಾಡೋ ಮುಂದ ಅದ್ರಾಗ ಒಂದ್ ಸ್ವಲ್ಪ ಹಾಕೊಂಡಿದ್ರಲ್ಲ?
ಹಾ, ಈಗ ಒಂದ್ ಸ್ವಲ್ಪ.
ಹಾ, ಅದ್ರಾಗ ಒಂದ್ ಸ್ವಲ್ಪ ಹಾಕೊಂಡಿದ್ರಿ, ಇದ್ರಾಗ ಒಂದ್ ಸ್ವಲ್ಪ ಹಾಕಾಕತ್ತಾರ ನೋಡ್ರಿ. ಉಳ್ಳಾಗಡ್ಡಿ ನೈಸಾಗ ಮೆತ್ತಗ ಆಗತ್ತನ್ರಿ?
ಕರಿ ಹೋಗ್ಬಿಡುತ್ತೆ. ಚಿಕನ್ ರೆಡಿ ಆಗುತ್ತೆ, ಎಲ್ಲ ಕರಿ ಅದ್ರ ಜೊತೆ ಇದಾಗುತ್ತೆ.
ಇದೆಲ್ಲ ಉಳ್ಳಾಗಡ್ಡಿ.
ಆರು ಮೂರು ಸಿಹಿ ತಿನ್ನೋದ್ರು ಹಾಕೋಬಾರ್ದು. ಯಾಕಂದ್ರೆ ಸ್ವಲ್ಪ ಸ್ವೀಟ್ ಬರುತ್ತೆ ಚಿಕನ್. ಲೈಟ್ ಆಗಿ. ಉಳ್ಳಾಗಡ್ಡಿ ಹಾಕೊಂಡ್ರೆ ಸಿಹಿ ಜಾಸ್ತಿ ಆಗುತ್ತೆ. ಅಷ್ಟೇ, ಮತ್ತೆ ಬರ್ರಿ ಚಿಕನ್ ಹಾಕೋಣ.
ಈಗ ಮತ್ ಚಿಕನ್ ಹಾಕ್ತಾರ ನೋಡ್ರಿ ಈಗ ನೆಕ್ಸ್ಟ್.
ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿರ್ತ ಚಿಕನ್.
ಇದು ಚುನೇಕೆ ಕಲಸ್ ಕ್ಯಾಟ್ ಎಲ್ಲಾ ಇಟ್ಟಿದ್ರಿ ಒಂದ್ ಅರ್ಧ ತಾಸ.
ಇದು ಹೊಡೆದೈತಿ ಈಗ. ಇನ್ನ ಘಮ ಘಮ ವಾಸನೆ ನೋಡಿ ರೂಮ್ ತುಂಬಾ.
ವಾಸನೆ ಏನ್ರಿ ಸರ?
ಫುಲ್ ಡ್ರೈ ಐತಲ್ಲ, ನೀರ್ ಬಿಡುತ್ತೆ ಚಿಕನ್. ಆಮೇಲೆ ತೋರಿಸ್ತೀನಿ ನೋಡಿ. ನೋಡಿ ಹೆಂಗ್ ನೀರ್ ಬಿಡುತ್ತೆ ನೋಡ್ರಿ ಚಿಕನ್.
ಈಗೆಲ್ಲ ಚಿಕನ್ ನೀರ್ ಬಿಟ್ಟೈತ್ ನೋಡ್ರಿ.
ಹಿಂಗೆ ತಿರುವಾಡ್ದೈತಿ, ಬಿಡೋದೈತಿ ಅಷ್ಟೇ ಈಗ.
ಮತ್ ಮಸಾಲಿ ಈ ತರ ಏನಾರ ಹಾಕೊಂತೀರ?
ಏನ್ ಹಾಕಲ್ರಿ ಇದು. ಟಮಾಟೆ ಹಾಕೋದೈತಿ, ತಿರುವಾಡ್ದೈತಿ ಅಷ್ಟೇ. ಇನ್ನು ಸ್ವಲ್ಪ ಫ್ರೈ ಆಗಲಿ ಇದು.
ಇನ್ನು
ಇನ್ನ ನೀರ್ ಬರ್ತದೆ, ಇನ್ನ ಬರುತ್ತೆ ನೀರು.
ಇನ್ನ ನೀರ್ ಬರ್ತದೆ.
ಹಾ. ಸುಕ್ಕ ಇನ್ನ ಸ್ವಲ್ಪ ರೆಡಿ ಆಗತ್ತ. ಈಗ ಟಮಾಟೆ ಹಾಕೊಂಬರ್ರಿ.
ಟಮಾಟೆ ಹಾಕಿದ್ರ ನೋಡ್ರಿ ಈಗ. ಮತ್ತೇನ ಹಾಕ್ತೀರೇನ್ರಿ ಇದಕ್ಕ?
ಮತ್ತೇನು, ಟಮಾಟೆ ಸಾಕು. ಟಮಾಟೆ ಹಾಕಿದ್ರೆ ಅದು ಸ್ವಲ್ಪ ಹಣ್ಣು ಕುದಿಲಿ ಎಲ್ಲ ಅದು. ಇನ್ನ ನೀರು ಬಿಡುತ್ತೆ. ಟಮಾಟೆ ಹಾಕಿದ್ವಲ್ಲ, ಟಮಾಟೆ ನೀರು ಇರುತ್ತೆ, ಟಮಾಟೆ ನೀರು ಬಿಡುತ್ತೆ.
ಇನ್ನ ನೀರ್ ಬಿಡುತ್ತೆ ನೋಡ್ರಿ ಇದು.
ಚಿಕನ್, ಹಾ, ಹುಳಿ ಮೇಲೆ ಟೇಸ್ಟ್ ಆಗತ್ತೆ ಚಿಕನ್.
ಇದಕ್ ಮತ್ತೇನಾರ ಕೊಬ್ಬರಿ ಈ ತರ ಏನಾರ ಹಾಕ್ತೀರೇನ್ರಿ?
ಕೊಬ್ಬರಿ ರುಬ್ಬಿ ಆಮೇಲೆ ಹಾಕ್ತೀವಿ.
ಕೊಬ್ಬರಿ ರುಬ್ಬಿ.
ಬರ್ರಿ ಈಗ ಕೋಕೋನಟ್ ಪೌಡರ್ ಹಾಕೋಣ, ಅಂದ್ರೆ ಕೊಬ್ಬರಿ ಪುಡಿ. ಈಗ ಒಂದ್ ಹಾಕಿನಿ, ಇದೊಂದ್ ಸ್ವಲ್ಪ ಇತ್ತ ಹಾಕಿದೆ. ಬರ್ರಿ ಈಗ ಚಿಕನ್ ಹೆಂಗಾತ್ ನೋಡ್ರಿ ಈಗ. ಈಗ ಬರೀ ಟಮಾಟಿ ಎಲ್ಲ ಹಣ್ಣಿಂಗ್ ಹಣ್ಣ ನೋಡ್ರಿ. Sukka is ready, eating to.
ಅಲ್ಲೇ ಟೇಸ್ಟ್ ಮಾಡ್ರಿ ನೀವು. ವಿಡಿಯೋ ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ.
ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ.